15 ಕಿಸ್ಸಸ್ಸಾ?
ನನಗೆ ತಲೆ ಕಾಲು ಬೋಟಿ ಅದೆಲ್ಲ ಬೇಕಾಗಿತ್ತು, ಫಸ್ಟ್ ಅದನ್ನು ತಿನ್ಬಿಟ್ಟೆ. ಗಂಡ ಉಗಿತಾ ಇರ್ತಾನೆ, ಹೆಂಡತಿ ಉಗಿಸ್ಕೊಂತಾ ಇರ್ತಾಳೆ, ಆಮೇಲೆ ಮೂರೊತ್ತಿಗೆ ಸರೋಗಿರ್ತಾರೆ.
ಗಾರ್ಡನ್ದು ಏನು ಸಖತ್ತಾಗಿದೆ ಗೊತ್ತಾ?
ತಲೆ ನಿಲ್ಲಲ್ಲ ಅವಳಿಗೆ ಅಂತ
ನನ್ನ ಮಕ್ಳಿಗೆ ಒಂದು ತಿಂಗಳಿಗೆಲ್ಲ ಹಿಂಗೆ ನಿಂತು.
ಮಾಡಲ್ಲಪ್ಪ.
ಗೈಸ್, ಬಿಸಿ ಬಿಸಿ Nati koli bassaru ಮಾಡೋರು ನಮ್ಮ ಮಮ್ಮಿ ನಂಗೋಸ್ಕರ.
ಅಷ್ಟಕ್ಕೆ ಸ್ಟಾಪ್ ಮಾಡಿ.
ಇಲ್ಲ. ಆ್ಯಂಡ್ ಇಲ್ಲಿ ಒಗ್ಗರಣೆ ನಡೀತಾ ಇದೆ.
ಮುದ್ದೆ ಸೀದೋಯ್ತೆ.
ಒಗ್ಗರಣೆ ಒಂದು ನಾನು ಮಾಡ್ತಾ ಇದ್ದೀನಿ, ಇನ್ನು ಮಿಕ್ಕಿದೆಲ್ಲ ನಮ್ಮ ಮಮ್ಮಿ ಮಾಡಿದ್ದು ಗೊತ್ತಾ. ಇದು ಬಂದ್ಬಿಟ್ಟು ಆ ಕೋಳಿಗೆ ಒಗ್ಗರಣೆ. ಆ್ಯಂಡ್ ಅದ್ರ ಜೊತೆಗೆ ಬಿಸಿ ಬಿಸಿ ಮುದ್ದೆ. ಆ್ಯಂಡ್ ಹಸಿಟ್ಟೆಲ್ಲ ನಾನು ಹಾಕಿರೋದು, ಅದಕ್ಕೆ ಹೆಂಗೆ ಗಲೀಜಾಗಿರುತ್ತೆ ನಮ್ಮ
ಮನೆ ಕೊಡು.
ಅಷ್ಟೇ ಸಾಕು. ಹಿಂಗೆ ಹಾಕ್ಬೇಕು ಗೈಸ್. ನಮ್ಮ ಮಮ್ಮಿ ಮಾಡೋದ್ರಲ್ಲಿ ಫೇವ್ರೇಟ್ ನಂಗೆ Nati koli bassaru. Nati koli saru, ಧನಿಯಾ ಪುಡಿ ಸಾರು ನಾನು ತಿನ್ನಲ್ಲ, ಆದರೆ ಇದು yummy taste taste taste. Mix ಮಾಡು.
ಪುಡಿ ಚೆಲ್ಬೇಕಿರು.
ಪುಡಿ ಲಾಸ್ಟಲ್ಲಿ ಚೆಲ್ಲೋದು. ಏನು ಪುಡಿ ಅಂದರೆ ಈ ಅಕ್ಕಿ ಪುಡಿ. ಅಕ್ಕಿನ ಫ್ರೈ ಮಾಡ್ಕೊಂಡಿರೋದನ್ನ ರುಬ್ಬಿಟ್ಟು ಚೆಲ್ಲೋದ್ಮೇಲೆ.
ಅಕ್ಕಿ, ಒಣಮೆಣ್ಸಿನ್ಕಾಯಿ, ಪೆಪ್ಪರ್ ಪೌಡರ್ ಇಷ್ಟನ್ನು ಹಾಕಿ ಇದು ಮಾಡಿಬಿಟ್ಟು ಆಮೇಲೆ ಇದಾಕ್ಬೇಕು
ಏನು ಹಾಕ್ಬೇಕು?
ಕೊತ್ತಂಬರಿ.
ಇದೆಲ್ಲ ಹಳ್ಳಿ ಕಡೆ ಮಾಡೋ ಸಾರು, ಅದಕ್ಕೆ ನಮ್ಮ ಮಮ್ಮಿಗೆ ಚೆನ್ನಾಗಿ ಬರೋದು. ನಮ್ಮ ಮಮ್ಮಿ ಬಂದಿರೋದು ಪ್ರಾಪರ್ ಹಳ್ಳಿಯಿಂದ ಗೈಸ್.
ಹೌದು, ಹಳ್ಳಿ ಇಲ್ಲ ಅಂದರೆ ಇಲ್ಲ.
ಗೈಸ್ ಏನಂತಾರೆ ಗೊತ್ತಾ, ಆಫ್ ಕ್ಯಾಮ್ರಾ ನಾನು ಬಂದಿರೋ ಸಿಟಿಯಿಂದ, ನಿಮ್ಮ ಅಪ್ಪನ ಹಳ್ಳಿಯವನು ಅಂತೆಲ್ಲ ಅಂತಾರೆ. ಇವಾಗ ಬಂದ್ಬಿಟ್ಟು ಅಲ್ಲಿ ಇಲ್ಲ ಅಂದ್ರೆ ಡಿಲ್ಲಿ ಇಲ್ಲ ಅಂದ್ರೆ ಡೌ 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 ಡೌ.
ಹಂಗಲ್ಲ Spoorthi,
This is pure ಡೌ. ಬಿಡಮ್ಮ ಹೋಗ್ಲಿ. ಇದ್ರ ಮೇಲೆಗಡೆ ಇದು ಉದುರ್ಸು pepper. Wow
it's hot enough bro. ಅದೇನೋ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಸ್ಫೂರ್ತಿ. ಫಾರಿನಲ್ಲಿದ್ದಾಗ ಬೆಂಕಿ ಎಲ್ಲ ಬರ್ಕೊಂಡು ಹಿಂಗೆಲ್ಲ ಮಾಡೋಳು. ನನ್ನ ಜಾಮ್ ನಿಕಲ್ ಆಗೋಡೋದು ಗೈಸ್.
ಗೈಸ್, ನಾನು ಎಣ್ಣೆ ಹತ್ರ ಹೋಗ್ಬಾರ್ದು, ನಮ್ಮ ಮಮ್ಮಿಗೆ ಕುಕ್ಕರ್ ಹತ್ರ ಹೋಗ್ಬಾರ್ದು, ಮಿಕ್ಸಿಯಲ್ಲಿ ರುಬ್ಬಾರ್ದು. ಬಟ್ ಅದಾದ್ಮೇಲೆ ಎಲ್ಲ ಮಾಡಿದೆ, ಎಲ್ಲ ಸಾಕು ನಡಿ. ಇದು ಆಮೇಲೆ ಬಿಸಿ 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 ಸಾರು. ಸಾರು ನೋಡಿ ಹಿಂಗಿರುತ್ತೆ ಫುಲ್ ಮೇಲೆಗಡೆಲ್ಲ. ಅದು ಫ್ರೆಶ್ ನಾಟಿ ಕೋಳಿ ಮತ್ತು ನಾಟಿ ನಾಟಿ ಕೋಳಿ ಆಗಿದ್ರೆ ಹಿಂಗಿರುತ್ತೆ.
ನಿನ್ನ ಅಪ್ಪನ ನಾಟಿ ಕೋಳಿ ನನ್ನ ಕೂಡ ಹಂಗೆ ಸೆಲೆಕ್ಟ್ ಮಾಡಿಲ್ಲ ಗೈಸ್.
ನಾಟಿ ಕೋಳಿನ ಫೋಟೋ.
ಹಂಗೆ ಅಂಗಡಿಯವ್ರನ್ನ ಫೋನ್ ಮಾಡಿ ನಾಟಿ ಕೋಳಿ ಇದೆಯಾ ಅಂದ್ರೆ ಹ್ಞೂ ಅಂದ್ರೆ ಸರಿ ವಾಟ್ಸಪ್ಪಲ್ಲಿ ಒಂದು ಫೋಟೋ ಕಳ್ಸು, ಆಮೇಲೆ ಹೇಳ್ತೀನಿ. ನಾಟಿ ಕೋಳಿ ನೋಡಿ ಈ ಅವ್ರ ಮಗಳಿಗೋಸ್ಕರ.
ಹಾಂ, ನಾಟಿ ಕೋಳಿ ನೋಡಿ ಸೆಲೆಕ್ಟ್ ಮಾಡಿ. ಏನಮ್ಮ ಹಂಗಲ್ಲ ಅಂತದ್ಯಾ? ಗೈಸ್, ನಾನು ಬಂದಾಗಿಂದ ಒಂದು ರಿಪೀಟೆಡ್ ಇಲ್ಲ ಗೊತ್ತಾ, ಎಲ್ಲ. ನನಗೆ ತಲೆ ಕಾಲು ಬೋಟಿ ಅದೆಲ್ಲ ಬೇಕಾಗಿತ್ತು, ಫಸ್ಟ್ ಅದನ್ನು ತಿನ್ಬಿಟ್ಟೆ. ಯಾಕಂದರೆ ಚಿಕನ್ ಮಟನ್ ಬೇಸಿಕ್ ಅಲ್ಲ, ಸೊ ಅದಕ್ಕೆ ಅದೆಲ್ಲ ತಿಂದೆ. ಅದಾದಮೇಲೆ ನೆಕ್ಸ್ಟ್ ನಮ್ಮಮ್ಮ ಇದು ಏನದು ಏನಮ್ಮ ಫ್ರೈಡೆ ಏನು ಮಾಡಿದ್ದು ನಾವು?
ಫ್ರೈಡೆ ಬಿರಿಯಾನಿ.
ಹಾಂ, ಸೊ ಫಸ್ಟ್ ಬಿರಿಯಾನಿನ ನಾನೇ ಬಿಸಿ ಬಿಸಿ ಬಿರಿಯಾನಿ ಮಾಡಿದ್ದು. ಥರ್ಸ್ಡೇ ಬಂದು ತಲೆಕಾಲು ಬೋಟಿ. Friday mutton biryani, prawns fry. Saturday ನಾವು ತಿನ್ನಲ್ಲ. ಸಂಡೇ ಬಂದು ತಿರ್ಗಾ ಬೆಳಗ್ಗೆನೆ ಬಿಸಿ ಬಿಸಿ ಮುದ್ದೆ, ಮಟನ್ ಚಾಪ್ಸು, ಚಿಕನ್ ಫ್ರೈ ಎಲ್ಲ. ಆಮೇಲೆ ಮಂಡೇ ನಾವು ತಿರ್ಗಾ ತಿನ್ನಲ್ಲ. ಟ್ಯೂಸ್ಡೇ ಬೆಳಗ್ಗೆನೆ ಬಿರಿಯಾನಿ ಬ್ರೇಕ್ಫಾಸ್ಟ್ಗೆ ಬಿರಿಯಾನಿ ಮಾಡಿದರು. ನಾನು ಆಚೆ ಕಡೆ ಹೋಗ್ಬಿಟ್ಟು ಎಗ್ ದೋಸೆ ಎಲ್ಲ ತಿನ್ಕೊಂಬಂದೆ ಬಿರಿಯಾನಿ. ಮತ್ತು ಸಾಯಂಕಾಲ ಬಂದ್ಬಿಟ್ಟು ಕಬಾಬ್ ಎಲ್ಲ ಮಾಡಿದರು. ಕಬಾಬ್ ಕಬಾಬ್ ತಾನೇ? ಹಾಂ, ಕಬಾಬ್. ಅದಾದಮೇಲೆ ಇವತ್ತು ನೆನ್ನೆ ಬಂದ್ಬಿಟ್ಟು ವೆಡ್ನೆಸ್ಡೇ. ನೆನ್ನೆ ಫಿಶ್ ಫ್ರೈ, ಫಿಶ್ ಸಾರು ಎಲ್ಲ ಮಾಡಿದರು. ನೆನ್ನೆ ಚೆನ್ನಾಗಿತ್ತು. ಆ್ಯಂಡ್ ಇವತ್ತು ಬಂದ್ಬಿಟ್ಟು ಥರ್ಸ್ಡೇ. ನಂಗಂತ ಇವತ್ತು ನಾಟಿ ಕೋಳಿ. ನಾಳೆ ಏನಮ್ಮ?
ಹೋಗೆ ಸಾಕು.
ನೋಡಿ ಗೈಸ್, ಹೋಗೆ ಹೋಗೆ ಅಂತ ಉಗಿತಾರೆ ನನ್ನ.
ಇನ್ನೇನು ತಿನ್ಬೇಕು ನೀನು? ಎಲ್ಲ ಆಯ್ತಲ್ಲ.
ಇಷ್ಟೆಲ್ಲ ತಿನ್ನಿಸ್ಬಿಟ್ರು ನನಗೆ, ಅಷ್ಟೇ ಸಾಕು. ಇವಾಗ ನೆಕ್ಸ್ಟು ಏನೇನು ಇಷ್ಟ ಬರುತ್ತೋ ಅದೆಲ್ಲ. ನನ್ನ ಫಿಶ್ ಫ್ರೈ ಅಂತೂ ಬಾಯಲ್ಲಿಟ್ಟರೆ ಹಂಗೆ ಕರಗ್ತಾ ಇತ್ತು. ಒಳ್ಳೆ ಫಿಶ್ ಅದು, ಸಖತ್ ಟೇಸ್ಟಿಯಾಗಿತ್ತು ಫಿಶ್. ನನ್ನ ಮಸಾಲೆ ಎಲ್ಲ ಹಾಕಿ ಬಿಸಿ ಬಿಸಿ ಮಾಡಿದ್ದೆ. ಇವಾಗ ನಮ್ಮ ಮಮ್ಮಿ ಬಿಸಿ ಬಿಸಿ ಮುದ್ದೆ, ಅನ್ನ, Nati koli saru, bassaru, ನಾಟಿ ಕೋಳಿ ಫ್ರೈ ಎಲ್ಲ ಸಖತ್ತಾಗಿ ತಿನ್ನೋದ್ಬಿಟ್ಟು ಮಲ್ಕೋತು ಅಷ್ಟೇ. ಬಾಯ್. ಇರಬೇಕು, ಫ್ರೈಯಿಂಗ್ ರೆಡಿಯಾಗಿರುತ್ತೆ. ಅದ್ರ ಮೇಲೆ ಈ ಥರ ಈ ಪುಡಿ ಉದುರ್ಸೋದು. ಈ ಪುಡಿಯಿಂದನೇ ಟೇಸ್ಟ್ ಜಾಸ್ತಿ. ಸಾರಿಗೂ ಒಂಚೂರು ಹಾಕಬೇಕು, ಅದು ಮೇಕ್ಸ್ the ಸಾರು ತಿಕ್. ಇದೊಂದು ಚೆನ್ನಾಗಿ ಮಿಕ್ಸ್ ಮಾಡಿ ತಿನ್ನಬೇಕು. Bye. This is my favourite spot in kitchen guys. ಎಲ್ಲ ಎಲ್ಲಮ್ಮ ಆಫೀಸು?
ನಾನೇನು ಮಾಡಿಲ್ಲ ತಾಯಿ. ತಂದೆ ಮಗಳದ್ದು ಓವರ್ ಆ್ಯಕ್ಟಿಂಗ್ ತಡ್ಕೊಳಕ್ಕಾಗ್ತಾ ಇಲ್ಲ. ದಿನ ತರೋದು ದಿನ ಮಾಡ್ಸೋದೆ ನನ್ನ ಕೈಲಿ. ಅದ್ರಲ್ಲಿ ಸ್ಕೂಲ್ ಬೇರೆ ಶುರು ಆಗೈತೆ.
ನಾನು ಓದ್ತಾನೆ ಇಲ್ಲ ಗೈಸ್.
ನೋಡು, ಒಬ್ಳೆ ಮನೇಲಿ ಅವಳೆ.
ಸಖತ್ತಾಯ್ತಾ ಮಮ್ಮಿ?
ಅಪ್ಪ ಆಫ್ ಮಾಡಿಲ್ಲ.
So good. ಇಸ್ಕಾಳು ಗ್ರೀನ್ ಗ್ರಾಮ್ ಹಾಕ್ಬಿಟ್ಟು ಚೆನ್ನಾಗಿ ಸಾರು ಮಾಡಿ, ಆಮೇಲೆ ಸಾರನ್ನ ಬಗ್ಸ್ಬಿಟ್ಟು ಆ ಪೀಸು ಅದನ್ನು ಸೊಪ್ಪು ಅಂತಾರಂತ, ಸೊಪ್ಪು ಅಂತಲ್ಲ ಅನ್ಬೇಡಿ, ನಾಟಿ ಕೋಳಿ ಅಂತ. ಪೀಸ್ ಹಿಂಗೆ ಬೆಂದಿರಬೇಕು. ಅದು AMCಯಲ್ಲೇ ಬೇಯಿಸ್ಬೇಕು, ನಾವು ಕುಕ್ಕರಲ್ಲಿ ಬೇಯಿಸಬಾರ್ದು.
ಎಲ್ಲ ನಿಮ್ಮ ಥರ ಸಾಹುಕಾರ ಇರಲ್ಲಮ್ಮ, ನಾವೆಲ್ಲ ತುಂಬ ಬಜೆಟ್ ಫ್ಯಾಮಿಲಿ ನಮ್ಮದು.
AMC ತೊಗೊಬೇಕು. ಎಷ್ಟು AMC?
15,000, 14,000 ಅನ್ಸುತ್ತೆ.
Full set
full set ಜಾಸ್ತಿ ಜಾಸ್ತಿ ಐತೆ.
ಹೇಳು.
ಏನು ಹೇಳಿ?
ಹೇಳಮ್ಮ.
ಇಲ್ಲ, ತೋರಿಸ್ತೀನಿ.
AMC guys ಇದು.
ಇದು ನೋಡಿ ಗೈಸ್,
ನಮ್ಮ ಮಮ್ಮಿ ಮೂರು ಮಕ ಮಾಡಿದ್ರು ಗೈಸ್, ಒಂದು ಸರಿ ಮಾಡಿಸ್ದೆ.
ಇದು ಚಿಕ್ಕ ಕುಕ್ಕರು.
ಹೇಳ ಹ್ಞೂ ಅಂತ.
ಇದು ಒಂದೇ ಲಿಡ್ಡಿಗೆ ಎರಡು ಕುಕ್ಕರ್ಗಾಗುತ್ತೆ. ಇದಕ್ಕೊಂದು ಮತ್ತೆ
ಅದೆಲ್ಲ ನಾವು ಮುಂಚೆ ಎಲ್ಲ ಬ್ಲಾಗ್ ಎಲ್ಲ ಮಾಡಿದ್ದೀವಿ ಗೈಸ್. ನಮ್ಮ ಮಮ್ಮಿ ಎಲ್ಲಿ ಬಿಟ್ರು ಅದೆಲ್ಲ ಬಿಡಲ್ಲ ನಾನು, ಎಲ್ಲಿ ಬಿಟ್ಟೇ ಇಲ್ಲ ನಾನು.
ವ್ಲಾಗ್ ಎಲ್ಲ ಮಾಡಿದ್ದೀವಿ. ಇದು ಮತ್ತೆ ಅದು ಇದು ಲಿಡ್ <laughs> ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಇವಳು ಬಂದಾಗಿಂದ ಅದು ಸರಿ ಹೋಗಿರ್ಲಿಲ್ಲ, ಇವಾಗ ಸರಿ ಹೋಯ್ತು. ಇದರಲ್ಲಿ Non veg ಮಾಡಿದಷ್ಟು ಟೇಸ್ಟ್ ನಾರ್ಮಲ್ ಕುಕ್ಕರಲ್ಲಿ ಬರಲ್ಲ, ಬೆಂದಿರುತ್ತೆ ಆದ್ರೂ ಆ ಸ್ಟ್ರಕ್ಚರ್ ಏನು
ದಾರ ದಾರ ಒಂಥರ ಚೆನ್ನಾಗಿರಲ್ಲ. ಇದು ಹಿಂಗೆ ಮಾಡಬೇಕು, ಟೆಂಡರಾಗಿ ಜ್ಯೂಸಿಯಾಗಿ ಬಾಯಲ್ಲಿಟ್ಟಿದ ತಕ್ಷಣ ಹಂಗೆ ಕರ್ಗೋಗಿ.
ಚೆನ್ನಾಗಿ. ಆಮೇಲೆ ಗ್ಯಾಸನ್ನು ಸೇವ್ ಆಗುತ್ತೆ ಇದರಲ್ಲಿ.
ವಿಸಿಲು she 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 ಅಂತ ಇರಿಟೇಟಿಂಗ್ ವಿಸಿಲೆಲ್ಲ ಬರಲ್ಲ. ಸುರ್ ಅಂತ ಒಂದು ಸೌಂಡ್ ಬರುತ್ತೆ, ಆಮೇಲೆ ಆರಿಸ್ಬಿಟ್ರೆ ರುಚಿ ರುಚಿ. ಕೊಡಿ ನನ್ನ ಪೀಸು.
ಬೆಂದೋಗ್ಬಿಟ್ಟೈತಲ್ಲಿ
ಬೆಂದೋಗೈತೆ, ಹೇಳಿದ್ರೆ ಕೇಳಲ್ಲ. ಗೈಸ್ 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 ವಿಂಗ್ಸ್ ಹಿಂಗಾಗೋಗೈತೆ.
ಪೂರ್ತಿ, ನಿಜ ಬೈತೈತೆ ಪೂರ್ತಿ.
ಬೈದ್ರೆ ಬೈಸ್ಕೊಮ್ಮ, ಏನು ಹೊಸ ವಿಷಯನ ಗೈಸ್. ಗಂಡ ಉಗಿತಾ ಇರ್ತಾನೆ, ಹೆಂಡ್ತಿ ಉಗಿಸ್ಕೊತಾ ಇರ್ತಾಳೆ, ಆಮೇಲೆ ಮೂರೊತ್ತಿಗೆ ಸರೋಗಿರ್ತಾರೆ.
ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂದರೆ ಸಂಸಾರದಲ್ಲಿ ನಡೆಯೋ ವಿಷಯಗಳನ್ನೆಲ್ಲ
ಎಲ್ಲರ ಮನೆ ದೋಸೆ ತೂತಿ. ಇವತ್ತು ಬೆಳಗ್ಗೆ ದೋಸೆ
ಗುಟ್ಟಾಗಿರ್ಬೇಕು, ವ್ಯಾಧಿನ ರಟ್ಟು ಮಾಡಬೇಕು.
ನಿಂಬೆ ನೆನ್ಕೊಂಡು ಸುಮ್ಮನೆ ಅಮ್ಮ, ನಿಂಬೆ ನೆನ್ಕೊಂಡು ಹಂಗೆ ಈರುಳ್ಳಿ ಇಟ್ಕೊಂಡು
ನೋಡಿ ಇವಾಗ ಕುದೀತೈತೆ ಸರ್ ದಮ್ಮ.
ಸಾರು ಕುದೀತಾ ಇರಬೇಕು. ನಾನು ಬೆಳಗ್ಗೆ ದೋಸೆ ತಿಂದಿದ್ದೀನಿ, ಎಗ್ ದೋಸೆ ವಿತ್ ಮೀನು ಸಾರು, ನಿಂಬೆ ಹಿಂಡಿ. ನಾನು ಯಾರೇನೋ ಬರ್ಗೆಟ್ಟೋಗಿರೋಳು ಅನ್ಕೊಳಲ್ಲ ಮಮ್ಮಿ,
ಯಾಕೆ ಅನ್ಕೊಂತಾರೆ, ಅವ್ರಿಗೂ ಅರ್ಥ ಆಗ್ತೈತೆ. 6 ಮಂತ್ಸ್ ಊಟ ಇಲ್ದಿರ ಹೆಂಗೆ ನಾವು 115 ಡೇಸೇ ಫುಡ್ ಲೈಫ್ ಸ್ಟೈಲ್ ನಮ್ಗೆ ಅಡ್ಜಸ್ಟ್ ಆಗಲಿಲ್ಲ.
ಅದೇನೋ ನಿಜ. ನಂಗೆ ಆ ಬ್ರೆಡ್ಡು ಜಾಮ್ ನಾನು ತಿನ್ನೋದೆಲ್ಲ ICU ಅಲ್ಲಿ ಬದುಕಿದ್ದೀನಿ ನಾನು. ಆ ಡಾಕ್ಟ್ರು ಬಂದು ಎಷ್ಟು ಬೇಡ್ಕೊಂಡ್ರು, ಬ್ರೆಡ್ ತಿನ್ನಮ್ಮ ಸರೋತೈತಮ್ಮ, ಬ್ರೆಡ್ ತಿನ್ನಮ್ಮ ಸರೋತೈತಮ್ಮ.
ಬೇಡ್ಕೊ
ನಾನು ಗೈಸ್
ನಾವು ಇಷ್ಟೇ
ಅದು ಯಾರು ಹಾಕಲ್ಲ ನಂಗೆ ದೃಷ್ಟಿ. ಆಮೇಲೆ ಇದು ಹಿಂಗಾಗಿರ್ತೈತೆ, ನಾಟಿ ಕೋಳಿದು ಹಿಂಗಿರ್ತೈತೆ, ಫಾರ್ಮ್ ಕೋಳಿದು ಹಿಂಗಿರಲ್ಲ. ನಾನು ಮನೇಲಿ ಮಾಡ್ರೆ ಊಟ ಎಷ್ಟೊಂದು ಅನ್ಭೋಗ್ಸ್ಕೊಂಡು ತಿನ್ನೋದು.
ಅನ್ಭೋಗಿಸ್ಕೊಂಡಲ್ಲ.
ಹೇಳು. ಇವಾಗ ನಾಟಿ ಕೋಳಿ ಸಾರನ್ನ ಒಂದು ಚಿಕ್ಕ ಗ್ಲಾಸ್ ಹಾಕೊಬೇಕು, ಆಮೇಲೆ ಎಕ್ಸ್ಟ್ರಾ ಒಂಚೂರು ಉಪ್ಪು ದುಸ್ಕೊಬೇಕು, ಕುಡಿಬೇಕು.
ಉಪ್ಪು.
ಜಾಸ್ತಿ ಬೆಂದೈತಮ್ಮ. And people should debone like this, not ಸುಮ್ಮನೆ ಬೋನಲ್ಲಿ ತಿನ್ಬಿಟ್ಟು ಬಿಡೋದು ನಮ್ಮ ಮಮ್ಮಿ ಥರ. ಓಕೆ, ಊಟದ ಜೊತೆ ತಿಂತೀನಿ. ಓಕೆ, ಬಾಯ್.
ನಾವೆಲ್ಲ ಈ ಥರ ನಾಟಿ ಊಟ ಎಲ್ಲ ತಿನ್ಕೊಂಡು ಮಕ್ಕಳಾದ್ಮೇಲೆ ತಲೆ ಕಾಲು ತಿನ್ನೋದು ರೂಢಿ ಮಾಡ್ಕೊಂಡಿದ್ದು ನಾವು. ಮಾಡ್ತಾಯಿದ್ರು, ತಲೆ ನಿಲ್ತಾ ಇಲ್ಲ, ತಲೆ ನಿಲ್ಲಲ್ಲ ಅವಳಿಗೆ, ತಲೆ ನಿಲ್ಲಲ್ಲ ಅವಳಿಗೆ ಅಂತ.
ನನ್ನ ಮಕ್ಳಿಗೆ ಒಂದು ತಿಂಗಳಿಗೆಲ್ಲ ಹಿಂಗೆ ನಿಂತು
ತಲೆ ನಿಲ್ಲಲ್ಲ, ತಲೆ ನಿಲ್ಲಲ್ಲ, ತಲೆ ಸಾರು ತಿನ್ಬೇಕು ಅಂತ ಬಾಣ್ತಿಯಲ್ಲಿ. ಹೌದಾ ಅನ್ಬಿಟ್ಟು ಆ ಬೈಕೆ, ಓ ತಲೆ ಹಿಂಗೆ ಆಗ್ಬಿಡ್ತೈತೇನೋ ಅಂದ್ಬಿಟ್ಟು ಆ ಬೈಕೆ ತಿನ್ನೋದ್ ಕಲ್ತಿದ್ ನಾವು.
ನನ್ನ ಮಕ್ಳು ಈ ಮ್ಯಾನ್ಗಳು
ಇದು ಹುಡ್ದಾಗಿಂದ ತಿಂತಾ ಐತೆ. ಈ ತರ ಎಲ್ಲ ನಾವು ಬದುಕಿಲ್ಲಪ್ಪ.
ಹಿಂಗಿರ್ತೈತೆ ನೋಡು. ಆಮೇಲೆ ಕೇಸರಿ ಕುಡಿಬೇಕು ಗೈಸ್. ನೀವು ಯಾರೋ ಪ್ರೆಗ್ನೆಂಟ್ ಇಂದ ನೋಡ್ತಾ ಇದ್ರೆ ಕೇಸರಿ ಕುಡಿದ್ಬಿಟ್ರಿ, ದಿನಾ ಕುಡಿದ್ಬಿಟ್ರಿ, ಬೆಳ್ಳಗುಡ್ತವೆ ಮಕ್ಕಳು. ಇಲ್ಲಾಂದರೆ ಇವ್ರು ಎತ್ತಿರಲ್ಲ, ಹಂಗೆ ಹುಡ್ತವೆ.
ಮುಚ್ಚಮ್ಮ ಬಾಯಿ ಸಾಕು. ನಾವು ಎಷ್ಟು ಲಕ್ಷಣವಾಗಿ ಎರಡು ಕಣ್ಣು ಒಂದ್ ಮೂಗು ಎಲ್ಲ ಐತೆ ನೋಡು, ಅದಕ್ಕಿನ್ನ ಬೇಕಾ ನೋಡ.
ಲಕ್ಷಣ ಯಾರಿಗೆ ಬೇಕು?
ನನ್ನ ಕಲರೇ ನೀನು ಇರೋದು,
ಮಾ ನಡಿ ಸುಮ್ಮನೆ.
ಡ್ಯಾಡಿ ಮಮ್ಮಿ ಕಲರೇ ಮಕ್ಳು ಬರೋದು.
ಥೂ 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 ಥೂ. ಟೇಸ್ಟ್ ಆಫ್ the meat ಹಿಂಗಿರುತ್ತೆ. ಪ್ಲಸ್ ಏಮ್ಸಲ್ಲಿ ಕುಕ್ ಮಾಡಿದಾಗ ಫುಲ್ ಒಳಗಡೆನೆ ಕುಕ್ ಮಾಡಿರುತ್ತಲ್ಲ, ಸೊ ಎಲ್ಲ ಒಳಗಡೆನೆ ಅದರಲ್ಲೇ ಇರುತ್ತೆ. Nothing will come out, like evaporate ಆಗಿ ಇನ್ನೊಂದು ಮತ್ತೊಂದು ಆಗಲ್ಲ. ಓ ಥಿಯರಿ ಕ್ಲಾಸ್ ಹೇಳ್ಕೊಡ್ತೀನಿ ನಿಮಗೆ. ಅಸಲು ಬೇರೆ ಎಷ್ಟೊಂದು ಕಲ್ತ್ಕೊಂಬಂದ್ಬಿಟ್ಟಿದ್ದೀನಿ ಫ್ರಾನ್ಸಿಂದ. ಆದರೆ ಇದೆಲ್ಲ ಅದು ಇದ್ರ ಮುಂದೆ ಕೋಲ್ಡು, ನೆಗಡಿ, ಕೆಮ್ಮು, ಕಫ ಒಂದು ಸೊಲ್ಯೂಷನ್. Nati koli saru, ಮುದ್ದೆ, ಮಟನ್ಗಿಂತ ನಾಟಿ ಕೋಳಿ ಬೆಸ್ಟ್. ಓಕೆ ಗೈಸ್, ಬಾಯ್. 5 ನಿಮಿಷ ಮಾತಾವು, 6 ನಿಮಿಷ.
ಇದು ಸ್ಫೂರ್ತಿಮಾ, ನಾನು ಬಂದೇ ಇಲ್ಲ ನನ್ನ ಬ್ಲಾಗ್ಗೆ.
ಓ ಎಷ್ಟು ವ್ಲಾಗಿಗಳು ಮಾಡಿ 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 ಹಾಕೋರೆ ಹೇಳ್ತಾರೆ ಇವಾಗ. ಆಯ್ತು, ಬಾಯ್.
ಎಷ್ಟು ವರ್ಷ ಆದಮೇಲೆ ಬಂದಿರೋದು ನೇರಳೆ ಹಣ್ಣು?
4 ವರ್ಷ.
4 ವರ್ಷ. ಹ್ಯಾಪಿನಾ? ಒಟ್ನಲ್ಲಿ ನಿನ್ನ ಕನಸೆಲ್ಲ ನೆನ್ಸಾಗೋಯ್ತಲ್ಲ. ಇನ್ನ ಎಳ್ನೀರು ಬರ್ಬೇಕು ತಾನೇ? ಹಾಂ, ಇಲ್ಲಿ ಜಮೀನಲ್ಲಿ ಆವಾಗ ನೀನು ಖುಷಿ. ತೋರ್ಸು ನಾಲ್ಗೆ ಕಲರು.
ಸಖತ್ತಾಯ್ತಾ
ಪಾಪು ತಿನ್ನೋಗ. ಹಾಂ.
ನಮ್ಮ ಗಾರ್ಡನ್ದು?
ಹ್ಞೂ
ಏನು ಸಖತ್ತಾಗಿದೆ ಗೊತ್ತಾ?
ಹ್ಞೂ
ಹಿಂಗೆಲ್ಲ ಕಿತ್ಕೊಂಡು ತಿನ್ಬೇಕಂದ್ರೆ ಅದೃಷ್ಟ ಮಾಡಿರ್ಬೇಕು.
ಹ್ಞೂ
ಹಾಂ, ನೋಡು, ಕುಟುಂಬ ಎಷ್ಟು ದಪ್ಪ ಐತೆ, ಒಳಗಡೆ ನಾಟಿಕಾಯಿ.
ಹ್ಞೂ. ನಿಂಗೆ ಮೊದಲೇ ಐಡಿಯಾ ಇತ್ತಾ ಇವೆಲ್ಲ ಹಿಂಗಾಗತ್ತೆ ಅಂತ, ನೆನ್ಸಾಗುತ್ತೆ ಅಂತ?
ಹ್ಞೂ.
ಹಾಂ, ನಿನ್ಗಿಂತ ನಿನ್ನ ಮಕ್ಕಳು ಅದೃಷ್ಟ ಮಾಡಿರೋದು ನಮ್ಮ ಇಬ್ಬರಿಗಿಂತ ಎಲ್ಲಾದ್ರಲ್ಲೂ. ತೋರ್ಸು ಪಾಪ. ನನ್ನ ಹೆಂಡ್ತಿ ಎಲ್ಲ ನೋಡ್ಕೊಂಡು ಏನು ಒಳ್ಳೆ ಮಾತು ಹೇಳಲ್ಲ. ಹಾಂ, 3 ವರ್ಷಕ್ಕ ಇವತ್ತು ಬಂದಿದ್ಯಾ? ಆದರೂ ನೀನು ಬರೋದೇ ಇಲ್ಲ, ಇವತ್ತು ಬಂದಿದ್ಯಾ ಫಸ್ಟ್ ಟೈಮ್ ತಾನೇ?
First day.
ಅಲ್ಲಿ ನಿಂಬೆ ಹಣ್ಣು ಬರ್ತೈತೆ ನೋಡು. ಇದು ಏಡ್ಲಿಕಾಯಿ. ಈ ಸಲ ಮಳೆ ಸೀಸನ್ ಸ್ಟಾರ್ಟ್ ಆಗಿ ಮುಂಚೆನೆ ಚೆನ್ನಾಗಿ ಬಂದ್ಬಿಡೈತಲ್ಲ ರೀ. ನಿಂಬೆ ಹಣ್ಣು ನೋಡೋಗು ಹತ್ರ.
ಯಾಕೆ ಗಾರ್ಡನ್ ಕ್ಲೀನ್ ಮಾಡಿಲ್ಲ ಅವರು?
ಹಾಂ,
ಯಾಕೆ ಗಾರ್ಡನ್ ಕ್ಲೀನ್ ಮಾಡಿಲ್ಲ?
ಇನ್ನೆಷ್ಟು ಕ್ಲೀನ್ ಮಾಡ್ಸೋದು? ನೆನೆಲಾಗಿ ಇದೆಲ್ಲ ಕಟ್ ಮಾಡ್ಸೈತೆ ನೋಡು.
ಬೆಲೆ ಇದೆಯಾ ರೀ ನೀನು? ನೀವು ಕಾಲೇಜ್ಗೆ ರೆಡಿ ಆಗೋದಾ? ಹಾಂ, ಹೋಗಿಬೇಕಂತನಾ? What plans in college today? ಏನೇ ಇರುತ್ತೆ, ಅದಕ್ಕೆ ಹೋಗ್ತಾ ಇದ್ದೆ.
ಏನಿಲ್ಲಮ್ಮ, ಕೋಲ್ಡು ಕಾಫು ಆ್ಯಸ್ ಯೂಶುವಲ್ ಎಲ್ಲ.
ಕ್ಲೈಮೇಟೇ ಸೂಟ್ ಆಗ್ತಿಲ್ಲ ನನ್ನ ಮಗಳಿಗೆ ಇಂಡಿಯಾದು.
ಕ್ಲೈಮೇಟ್, ಅಯ್ಯೋ ಮೈ ಗಾಡ್, ಸಖತ್ ಪೊಲ್ಯೂಷನ್ ಇಂಡಿಯಾಲ್ಲಿ. ಅದು ನಮ್ಮ ಏರಿಯಾಲ್ಲಿ, ಅದು ನನ್ನ ರೂಮಲ್ಲಿ.
ಅವಾಗೆಲ್ಲ ಅಂತಾರೆ, ನಿನ್ನ ರೂಮ್ ನೀನೇ ಕ್ಲೀನ್ ಮಾಡ್ಕೊಬೇಕು ಅಂತ.
ಅದು ಎಷ್ಟು ಕ್ಲೀನ್ ಮಾಡಿದ್ರೂ ಅದ್ರಲ್ಲಿ ಪೊಲ್ಯೂಷನ್ ಹೋಗ್ತಾ ಇಲ್ಲ.
ಎಂಥ ಗಿಫ್ಟ್ ನೋಡು, ಬೆಳಗ್ಗೆ ಎದ್ದಿದ ತಕ್ಷಣ ಸರ್ಪ್ರೈಸ್. ಇರೋ ಕಾರ್ಲಿ ಸಾಲ್ದಂತ ತೋರಿಸಿ. ಎಂಥ ಕಾರು? ಬಾ, ಫೋಟೋ ತೆಗಿಯೋಣ.
ಇಲ್ಲಿ ಈ ಕಡೆ.
ನೆಟ್ಟಗಿರೋ ಹಾಗೆ.
15.
ಓ, 15 ಕಿಸ್ಸಸ್ಸಾ?
20. ಈ ಕಡೆ.
ನಾನು ಕೊಡ್ತಾ ಇದ್ನಪ್ಪ 100 ಕಿಸ್ಸಸ್, 100 ಗ್ರಾಮ್ ಹಾರ ಕೊಡ್ಸಿದ್ರೆ. ನಾನೇನು ಕೊಡಲ್ಲ ಅಂತ ಇದ್ನಾ? ಏನ್ರಿ ರೀ?
ಬುಲ್ಲಿ.
ರೀ, ನಾನು ಕೊಡ್ತಾ ಇದ್ದೆ ತಾನೇ ಒಂದು 100 ಕಿಸ್ಸು, 100 ಗ್ರಾಮ್ ಹಾರ ಕೊಟ್ಟಿದ್ರು, ಕೊಡ್ಸಿದ್ರೆ.
ಇದ್ರಾಗ ಪೆನ್ಸಿಲ್ ಇಕ್ಕೋ, ಇದ್ರಾಗ ಪೆನ್ ಇಕ್ಕೋ, ಇನ್ನೇನು ಇಕ್ಕೋಬಾರ್ದು. ಪೆನ್ನು ಪೆನ್ಸಿಲ್ ಅಷ್ಟೇ ಇರ್ಬೇಕು ಅದ್ರಾಗ.
ಎತ್ಕೊಂಬ, ಫೋಟೋ ತೆಗಿಯೋಣ. ಕಾರು ಮೋರ್ ದೆನ್ 100 ಕಾರ್ಸ್ ಆಯ್ತಾ ಇವಾಗ? ಹ್ಯಾಪಿ?
ಅವಾಗೆ ಮಾಡ್ದೆ, ನನ್ನ ಕಾಸಿತ್ತು.
ಹೌದಾ, ಸರಿ.
99 ಇತ್ತು.
99 ಇತ್ತು, ಇವಾಗ 100 ಆಗೋಯ್ತಾ?
ಆವಾಗ 97 ಮಾಡ್ತಾ ಇದ್ದೀನಿ. ಟೈಮ್ ನಾನು ನೋಡ್ತಾ ಇದ್ದೆ.
ಏನ?
ಈ ಥರದ್ದು.
ಹ್ಯಾಪಿನಾ?
ಈ ಥರ ಶೆಲ್ಸು.
ಹ್ಞೂ.